Good morning Vestige. ಹೆಸರು ಜ್ಯೋತಿ ಪ್ರಕಾಶ್, ಆ್ಯಕ್ಚುಲಿ ಕ್ರೌನ್ ಡೈರೆಕ್ಟರ್ ಆಗಿದ್ದೀನಿ. ಇಲ್ಲಿ ಆಲ್ಮೋಸ್ಟ್ ಕೊತ್ತರಂಗಿ ಕೋಲಾರಲ್ಲಿ ನಾವು ಒಂದು ಅಗ್ರಿಕಲ್ಚರ್ ಅಂತ ನೋಡೋಕೆ ಹೋದಾಗ ಟೊಮೊಟೊ ಬೆಳೆಗೆ ನಮ್ಮ ಒಂದು ವೆಸ್ಟೇಜ್ನ ಪ್ರಾಡಕ್ಟ್ಸ್ ಕೊಟ್ಟಿದ್ದೀವಿ. ಆ್ಯಕ್ಚುಲಿ ಡಿಫ್ರೆನ್ಸ್ ಅಂತ ನೋಡೋಕೆ ಹೋದಾಗ ಇಲ್ಲಿ ಎರಡು ಬೆಳೆ ಕೊಟ್ಟಿದ್ದೀವಿ. ಅಂದರೆ ಒಂದೇ ಎಕರೆನಲ್ಲಿ ಅರ್ಧ ಎಕರೆ ಬೇರೆಯವ್ರು ಕೊಟ್ಟಿದ್ದೀವಿ, ಇನ್ನು ಅರ್ಧ ಎಕರೆ ಕೊಟ್ಟಿಲ್ಲ. ಆ್ಯಕ್ಚುಲಿ ನೋಡಿ ಫ್ರೆಂಡ್ಸ್, ಆ್ಯಕ್ಚುಲಿ ಇಲ್ಲಿ ಏನು ಅರ್ಧ ಎಕರೆ ಕೊಟ್ಟಿಲ್ಲ, ನಾನೇನು ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ಆ್ಯಕ್ಚುಲಿ ಈ ಒಂದು ಎಕರೆ ಅಂದರೆ ಇಲ್ಲಿ ಆಲ್ಮೋಸ್ಟ್ ನೀವು ನೋಡಿದಾಗ ಒಂದು ಎಕರೆಗೆ ಆಲ್ಮೋಸ್ಟ್ ಟೊಮೊಟೊ ಬೆಳೆ ಇದೆ. ಆ್ಯಕ್ಚುಲಿ ಅಂದರೆ ಇಲ್ಲಿ ಡಿವೈಡ್ ಮಾಡ್ಕೊಂಡು ಹೋದಾಗ ಅಂದರೆ ಇಲ್ಲಿ ಒಂದು ಅರ್ಧ ಎಕರೆಗೆ ಆಲ್ಮೋಸ್ಟು ನಾವು ಕೊಟ್ಟಿಲ್ಲ, ಇನ್ನು ಅರ್ಧ ಎಕರೆಗೆ ನಾವು ನಮ್ಮ ಒಂದು ಯೂಮಿಕ್ಕು ಮತ್ತು ನ್ಯಾನೋಟೆಕ್ಕು ಗ್ರ್ಯಾನ್ಯೂಲ್ಸ್ನೆಲ್ಲನೂ ಕೊಟ್ಟಿದ್ದೀವಿ, ವೆಸ್ಟೇಜ್ ಪ್ರಾಡಕ್ಟ್ಸ್ ಎಲ್ಲನೂ ಕೊಟ್ಟಿದ್ದೀವಿ. ಒಂದು ಅಲ್ಟಿಮೇಟ್ ರಿಸಲ್ಟ್ಸ್ ಬಂದಿದೆ. ನಿಮ್ಗೆ ಆಲ್ಮೋಸ್ಟ್ ನೋಡ್ತಾ ಬರ್ಬೋದು. ಆಲ್ಮೋಸ್ಟ್ ನೋಡಿ ಇದು ಈ ಒಂದು ಜಾಗದಲ್ಲಿ ಆಲ್ಮೋಸ್ಟ್ ಏನು ನಾವು ಏನು ಕೊಟ್ಟಿಲ್ದಿರುವಂಥ ಜಾಗ ಅಂತ ನೋಡ್ಬೋದು. ಆ್ಯಕ್ಚುಲಿ ಆಲ್ಮೋಸ್ಟ್ ಯಾವ ಥರ ಇದೆ ಅಂದರೆ ಕಾಯಿಗಳು ಬರ್ದಿಲ್ಲ ಅಂದರೆ ಅಷ್ಟು ನಿಮಗೆ ಡೆವಲಪ್ಮೆಂಟ್ ಸ್ವಲ್ಪ ಕಮ್ಮಿ ಇದೆ, ಕಾಯಿಗಳೆಲ್ಲ ಸ್ವಲ್ಪ ಅಷ್ಟು ಕ್ವಾಲಿಟಿ ಎಲ್ಲ ಕಮ್ಮಿ ಇದೆ ಮತ್ತು ಹೈಟು ಸೈಜ್ ಎಲ್ಲ ಕಮ್ಮಿ ಇದೆ. ಆದರೆ ಇದೇ ಒಂದು ಜಾಗ ಅಂತ ನೋಡೋಕೆ ಹೋದಾಗ ಫ್ರೆಂಡ್ಸ್ ತೋರಿಸ್ತೀನಿ ಜಸ್ಟ್ ಒಂದು. ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ನಮ್ಮ ಒಂದು ಯೂಮಿಕ್ ಬಾಟ್ ಯೂಮಿಕ್ ಕೊಟ್ಟಿದ್ದೀವಿ. ಆಲ್ಮೋಸ್ಟು ಯೂಮಿಕ್ ಆಗಲಿ ನ್ಯಾನೋಟೆಕ್ಕು ಗಮ್ಮು 82 ಎಲ್ಲನೂ ಕೊಟ್ಟಿದ್ದೀವಿ. ಅಂದರೆ ಇಲ್ಲಿ ನೋಡೋಕೆ ಹೋದಾಗ ನಿಮ್ಗೆ ಆಲ್ಮೋಸ್ಟು ಎಷ್ಟು ರಿಸಲ್ಟ್ಸ್ ಅಂತ ನೋಡೋಕೆ ಹೋದಾಗ ಕಾಯಿ ಸೈಜಸ್ ಆಗಲಿ, ಕಾಯಿ ಹೈಟು ಡೆವಲಪ್ಮೆಂಟ್ ಪ್ರತಿಯೊಂದು ಚೆನ್ನಾಗಿ ಬಂದಿದೆ. ನೋಡ್ಬೋದು ನಿಮ್ಗೆ ಆಲ್ಮೋಸ್ಟು ಕಾಯಿಗಳೆಲ್ಲ ನೋಡೋಕೆ ಹೋದಾಗ ನಿಮಗೆ ಜಾಸ್ತಿ ಇದೆ. ಆಲ್ಮೋಸ್ಟು ನೋಡೋಕೆ ಆಲ್ಮೋಸ್ಟು ಹಣ್ಣುಗಳು ಜಾಸ್ತಿ ಇದೆ, ಕಾಯಿಗಳು ಜಾಸ್ತಿ ಬಂದಿದೆ. ಅಂದರೆ ಫ್ಲವರಿಂಗ್ ಸ್ಟೇಜು ಚೆನ್ನಾಗಿ ಬಂದಿದೆ, ಫ್ಲವರು ಡ್ರಾಪ್ ಆಗದಿರೋ ಥರ ಕಾಯಿಗಳು ಆಲ್ಮೋಸ್ಟು ಕೊಟ್ಟು ಸಾಕಷ್ಟು ಒಂದು ಒಳ್ಳೆ ರಿಸಲ್ಟ್ಸ್ ಬಂದಿದೆ. ಆಲ್ಮೋಸ್ಟು ನೀವು ನೋಡ್ಬೋದು ಆಲ್ಮೋಸ್ಟ್ ಒಂದು ಸೆಕ್ಷನ್ ಎಷ್ಟು ಚೆನ್ನಾಗಿ ನೋಡ್ತಾ ಹೋಗ್ಬೋದು. ಅಂದರೆ ಆ ಬೆಳೆಗೂ ಈ ಬೆಳೆಗೂ ಕಂಪ್ಯಾರಿಸಮ್ ಅಂತ ನೋಡೋಕೆ ಹೋದಾಗ ಒಂದು ಏನು ವೆಸ್ಟೇಜ್ ಪ್ರಾಡಕ್ಟ್ ಕೊಟ್ಟಿದ್ದೀವಿ ಸೂಪರ್ ರಿಸಲ್ಟ್ಸ್ ಅಂತ ಹೇಳ್ಬೋದು. ಅಂದರೆ ರೈತರಿಗೆ ಆಲ್ಮೋಸ್ಟು ಕಮ್ಮಿ ಖರ್ಚಲ್ಲಿ ಹೆಚ್ಚು ಈರುಳ್ಳಿ ಬರುವಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಆಲ್ಮೋಸ್ಟು ಗೊತ್ತಿರೋಂಗೆ ರೈತರಿಗೆ ಆ ಫ್ಲವರ್ ಡ್ರಾಪ್ ಆಗದೆ ಇರೋ ಥರ, ಅಂದರೆ ಕ್ವಾಲಿಟಿ ಬರೋ ಥರ ಒಂದು ಒಳ್ಳೆ ಗ್ರೇಡ್ಸ್ಗೆ ಹೋಗುವಂಥ ಒಂದು ಪ್ರಾಡಕ್ಟ್ಸ್ ನಮ್ಮಲ್ಲಿದೆ. ಸೂಪರ್ ಅಂತ ಹೇಳ್ಬೋದು, ಒಂದು ಅಲ್ಟಿಮೇಟ್ ರಿಸಲ್ಟ್ಸ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಆ್ಯಕ್ಚುಲಿ ಅದಕ್ಕೋಸ್ಕರ ಪ್ರತಿಯೊಬ್ಬರು ಬಳಸಿ ಅವ್ರನ್ನ ರೆಫರ್ ಮಾಡಿ ಸಾಕಷ್ಟು ಜನಕ್ಕೆ ತಿಳಿಸಿ ಅಂತ ಹೇಳ್ತಾ ಇಷ್ಟಪಡ್ತೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ನೋಡ್ತಾ ಹೋಗ್ಬೋದು ನೀವು ಆಲ್ಮೋಸ್ಟ್ ಗೊತ್ತಿರಂಗೆ ನೋಡಿ ಕಾಯಿಗಳು ಯಾವ ಥರ ಕಚ್ಚಿದೆ ಅಂದರೆ.
ಫ್ಲವರ್ಸ್ ಅಂದರೆ ಎಲೆಗಿನ್ನ ಆಲ್ಮೋಸ್ಟು ಕಾಯಿಗಳೇ ಜಾಸ್ತಿ ಇದೆ ಆಲ್ಮೋಸ್ಟು. ಹೆಸರು ಜ್ಯೋತಿ ಪ್ರಕಾಶ್ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇಲ್ಲಿ ಆಲ್ಮೋಸ್ಟ್ ಕೋಲಾರಿಂದ ಚಲಪತಿ ಸರ್ ಆ್ಯಕ್ಚುಲಿ ಗೊತ್ತಿರೋಂಗೆ ನಮ್ಮದೊಂದು ಎಲ್ಲ ಪ್ರಾಡಕ್ಟ್ಸ್ ಆಲ್ಮೋಸ್ಟ್ 3 ವರ್ಷದಿಂದ ಬಳಸ್ತಾ ಇದ್ದಾರೆ. ಅವ್ರ ಕಡೆಯಿಂದನೇ ಕೇಳೋಣ ಯಾವ ಥರ ಇದೆ ರಿಸಲ್ಟ್ಸು ನಮ್ಮದೆಲ್ಲ ಬಳಸಿ. ಮತ್ತು ಇವಾಗ ರೀಸೆಂಟಾಗಿ ಅವರ ಅಣ್ಣ ಅವ್ರಿಗೆ ನಮ್ಮ ಪ್ರಾಡಕ್ಟ್ನ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಒಂದು ಅರ್ಧ ಎಕರೆಗೆ ಅಂದರೆ ಟೊಮೊಟೊ ಬೆಳೆ ಆಲ್ಮೋಸ್ಟ್ 1 ಎಕರೆ ಇದೆ ಅಂದರೆ ಅರ್ಧ ಎಕರೆನಲ್ಲಿ ಏನು ಡಿಫ್ರೆನ್ಸ್ ಆಗಿದೆ ಮತ್ತು ಇವ್ರದ್ದು ಏನು ಡಿಫ್ರೆನ್ಸ್ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರ ಬಾಯಿಂದನೇ ತಿಳ್ಕೋಣ. ಸರ್ ಚಲಪತಿ ಸರ್, ಹೇಗನ್ಸು ಏನಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಒಂದೆರಡು ಮಾತಾಡಿ ಮತ್ತು ರೈತರಿಗೆ ಇದ್ರ ಬಗ್ಗೆ
ಸರ್, ಇದು ಯೂಸ್ ಮಾಡೋದ್ರಿಂದ ಬೆಳೆ ಚೆನ್ನಾಗಿ ಬಂದಿದೆ, ಫಸಲು ಚೆನ್ನಾಗೈತೆ, ಒಳ್ಳೆ ರಿಸಲ್ಟ್ ಐತೆ, ಪರವಾಗಿಲ್ಲ ಸರ್ ಇದು.
ಬಳಸ್ಬೋದಾ ರೈತರುಗಳೆಲ್ಲ?
ಹಾಂ, ಬಳಸ್ಬೋದು ಸರ್. ಹಾಂ, ಕೊಡ್ಬೋದು ಸರ್.
ಕೊಡು ಹೇಳ್ಬೋದಲ್ಲ ಸರ್? ಆ್ಯಕ್ಚುಲಿ ಸರ್ ಇವರು ಅದೇ ಚಲಪತಿ ಅಣ್ಣ ಅವ್ರದ್ದು ಆ್ಯಕ್ಚುಲಿ ತೋಟ ಇದು. ಸರ್, ನೀವು ಅದೇ ಇದ್ರ ಬಗ್ಗೆ ಹೇಳಿ ಸರ್, ಹೆಂಗೆ ಬೇರೆಯವ್ರಿಗೆ?
ಸರ್, ಚೆನ್ನಾಗಿದೆ ಬೆಳೆ.
ಹಾಂ ಸರ್.
ಬೆಳೆ ಚೆನ್ನಾಗಿದೆ.
ಹಾಂ,
ಇದು ಬಿಟ್ಟ ಮೇಲೆ ಬೆಳೆ ಚೆನ್ನಾಗಾಗಿದೆ, ಕಾಯಿ ಚೆನ್ನಾಗಿ ಬಂದಿದೆ.
ಓಕೆ ಓಕೆ ಓಕೆ, ಪರವಾಗಿಲ್ಲ ನಿಮ್ಗೇನು
ಹಾಂ, ಪರವಾಗಿಲ್ಲ ಸರ್.
ಪರವಾಗಿಲ್ಲ ಸರ್.
ಮತ್ತು ಮೊದಲಿಗೂ ಇವೆಲ್ಲ ಏನು ಡಿಫ್ರೆನ್ಸ್ ಕುಮ್ಮ ಹೇಳ್ಬೋದು, ಎಲ್ರಿಗೂ ಹೇಳ್ಬೋದು ಅನ್ಸುತ್ತೆ.
ಹಾಂ, ಇಲ್ಲ, ಪರವಾಗಿಲ್ಲ. ಓ, ಹೇಳ್ಬೋದು sir.
Okay, thank you friends. Actually ಎಲ್ರಿಗೂ ಹೇಳೋದಿಷ್ಟೇ, ರೈತರುಗಳಿಗೆ ಒಂದು ಒಳ್ಳೆ ಪ್ರಾಡಕ್ಟ್ಸ್ ಇದೆ, ಬಳಸಿ.
ಹ್ಞೂ.
ಸಾಕಷ್ಟು ಕಡೆ ಖರ್ಚು ಮಾಡ್ತಾರೆ, ಲಕ್ಷ ಲಕ್ಷ ಖರ್ಚು ಮಾಡ್ತಾರೆ, ಆದ್ರೂ ಅದರಲ್ಲಿ ಅಷ್ಟು ಇಳುವರಿ ಬರ್ತಾರಲ್ಲ. ಮತ್ತು ಅದರಿಂದ ಅದ್ರ ಜೊತೆಗೆ ಇದನ್ನು ಯೂಸ್ ಮಾಡೋದ್ರಿಂದ ರೈತರಿಗೆ ಕಮ್ಮಿ ಖರ್ಚಲ್ಲಿ ಹೆಚ್ಚು ಇಳುವರಿ ಬರೋ ಥರ ಅವ್ರಿಗೆ ಒಂದು ಒಳ್ಳೆ ಕ್ವಾಲಿಟಿ, ಸೈಜು ಮತ್ತು ಈಲ್ಡೆಲ್ಲ ಬರೋದಕ್ಕೆ ತುಂಬ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನ ಕಂಪ್ಲೀಟ್ ಮಾಡ್ತೀನಿ. ಎಲ್ಲರೂ ವೆಸ್ಟೇಜ್ ಇದನ್ನು ಪ್ರಾಡಕ್ಟ್ಸ್ ಬಳಸಿ ಅಂತ ಹೇಳ್ತಾ ನನ್ನ ಕಂಪ್ಲೀಟ್ ಮಾಡ್ತೀನಿ. Thank you, wish you wealth Vestige.